ಫ್ರೆಂಡ್ಸ್ ನೋಡಿ, ಚಿಕ್ಕ ಚಿಕ್ಕ ಜಲಪಾತ ಅಂತೂ ತುಂಬ ಸಿಗ್ತಾ ಇದೆ ಫ್ರೆಂಡ್ಸ್. ಇದು ನಮ್ಮ ಜಲಪಾತಗಳ ನಾಡು ಕರುನಾಡು, ತುಂಬ ಸೂಪರ್ ಆಗಿದೆ. ಅದು ಬಿಸಿಲೆ ಘಾಟ್ ಸೆಕ್ಷನಲ್ಲಂತೂ ತುಂಬ ಜಲಪಾತ, ಒಂದಲ್ಲ ಫ್ರೆಂಡ್ಸ್, ತುಂಬ ತುಂಬ ಸಖತ್ತಾಗಿರೋ ಜಲಪಾತಗಳೇ ಇದ್ದಾವೆ. ಏನಪ್ಪ ಅಂದರೆ ಒಂದಕ್ಕೊಂದು ಒಂದಕ್ಕೊಂದು ಅಲ್ಟಿಮೇಟ್. ನೋಡಿ, ಇದು ಯಾವ್ದೋ ನಾನು ದೆವ್ವ ಅನ್ಕೊಂಬಿಟ್ಟೆ ಫಸ್ಟ್, ನೋಡಿ ಹೆದ್ರ್ಕೊಂಬಿಟ್ಟೆ ಅಪ್ಪ. ಆಮೇಲೆ ಶಾಕ್ ಆಯಿತು, ಇವ್ರು ಯಾರಪ್ಪ ಈ ಕಾಡಲ್ಲಿ ಲೇಡೀಸ್ ಅಂತ. ಇರಲಿ ನೋಡಿ, ಹಾಗೆ ಒಂದಕ್ಕೊಂದು ಒಂದಕ್ಕೊಂದು ಅಲ್ಟಿಮೇಟ್ ಫ್ರೆಂಡ್ಸ್. ನೋಡಿ, ಅವ್ನು ಯಾರೋ ಅಲ್ಲೋಗಿದ್ದಾರೆ ಫ್ರೆಂಡ್ಸ್, ಸತ್ಕಿದ್ದು ಹೋದ್ರು ನನ್ನ ಮಕ್ಕಳು, ಏನು ಜವಾಬ್ದಾರಿ ಇಲ್ಲ ಫ್ರೆಂಡ್ಸ್. ನೋಡಿ, ಇಂಥವ್ರಿಂದ ತುಂಬ ಕೆಟ್ಟ ಹೆಸರು ಜನಕ್ಕೆ. ನೋಡಿ, ಹಿಂಗೆಲ್ಲ ಹೋಗ್ತಾರೆ, ಏನಾರು ಹೆಚ್ಚು ಕಮ್ಮಿ ಆದರೆ ಸುಮ್ಮನೆ ಜೀವ ಕಳ್ಕೊತಾರೆ, ಬೇಕಾ ಇವೆಲ್ಲ? ನೋಡಿ ಎಷ್ಟು ದೊಡ್ಡದಾಗಿದೆ ಜಲಪಾತ. ಅಕಸ್ಮಾತ್ ನೀರು ಜಾಸ್ತಿ ಆಯಿತು ಅಂದರೆ ಅವರು ಕೊಚ್ಚಿ ಹೊರಟೋಗ್ತಾರೆ, ಸಿಗೋದೇ ಇಲ್ಲ ಫ್ರೆಂಡ್ಸ್, ಅವರು ಆ ರೇಂಜ್ಗೆ ಹೋಗ್ತಾರೆ. ಇವೆಲ್ಲ ಬೇಕಾ ಇವ್ರಿಗೆ? ನೋಡಿ, ಸೂಪರಾಗಿದೆ ಇವರು ಫಾಲ್ಸ್ ಮಾತ್ರ. ಎಂತೆಂಥ ಜಲಪಾತಗಳು ಹರಿತವೆ ಅಂದರೆ ಬಿಸಿಲೆ ಘಾಟ್ ಸೆಕ್ಷನ್ ಮಿಸ್ ಮಾಡ್ಕೊಬೇಡಿ. ನೋಡಿ, ಒಂದಕ್ಕೊಂದು ಇದೊಂದು ಸ್ವಲ್ಪ ಚಿಕ್ಕದು, ಆದರೂ ಎಷ್ಟು ಚೆನ್ನಾಗಿದೆ, ಒಂದು ಸ್ವಲ್ಪ ಸೂಪರಾಗಿದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಯಾರೋ ಫುಲ್ ಫ್ಯಾಮಿಲಿ ಅಂತೂ ಎಂಜಾಯ್ ಮಾಡ್ತಾರೆ ನೋಡಿ. ಫುಲ್ಲು ಯಾರೋ ಮುಸ್ಲಿಂ ಫ್ಯಾಮಿಲಿ ನೋಡಿ, ಫುಲ್ ಎಂಜಾಯ್. ನೋಡಿ, 1 2 3 4 ಥರ ಹರಿತಾ ಇದೆ ಇದು, ಸಖತ್ತಾಗಿ ಕಾಣಿಸ್ತಾ ಇದೆ ಮಾತ್ರ. ಹೇಳ್ತಿಲ್ವಾ, ಈ ಜಲಪಾತಗಳನ್ನ ಆಡುವಂಥ ಸುಮ್ಮನೆ ಕರೆದಿಲ್ಲ ನಮ್ಮ ಕರ್ನಾಟಕನ. ಈ ಒಂದು ಕಾರಣ ತುಂಬ ಜಲಪಾತಗಳಿದ್ದಾವೆ ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, View point super ಆಗಿದೆ ಮಾತ್ರ. ಹೆಂಗೆ ಅಂದರೆ ಅಲ್ಟಿಮೇಟ್ ವ್ಯೂ ಪಾಯಿಂಟ್ಗಳು. ಅಬ್ಬಬ್ಬಬ್ಬ. ಇನ್ನೇನು ನಾವು ಮೇಲಕ್ಕೆ ಹತ್ತತ್ರ ಬರ್ತಾ ಇದ್ದೀವಿ. ಇಲ್ಲಿಂದ ಮಸ್ತ್ ವ್ಯೂ ಇದೆ. ಮೊನ್ನೆ ಇನ್ನೇನು ಬಿಸಿಲೆ ಪಾಯಿಂಟ್ ಹತ್ರ ಬರ್ತಾ ಇದೆ ನೋಡಿ. ಸ್ವಲ್ಪ ಬ್ಲರ್ ಆಯಿತು, ಬೇಜಾರು ಮಾಡ್ಕೊಂಬಿಡಿ. ನೋಡಿ, ಆ ಮೋಡಗಳೆಲ್ಲ ಮುಚ್ಕೊಂಡ್ಬಿಟ್ಟಿದ್ದಾವೆ ಬೆಟ್ಟದ ತುದಿಲಿ. ಫುಲ್ಲು ಸೂಪರಾಗಿದೆ, ಅಲ್ಟಿಮೇಟ್. ಅದೇನೋ ಅಂತಾರಲ್ಲ, ಮೋಡಗಳ ನಾಡು, ಆ ಥರ ಇದು ಮುಗಿಲ್ಪೇಟೆ. ಅರೆ ಮುಗಿಲ್ಪೇಟೆ ಅಲ್ಲ, ಮುಗಿಲ್ಪೇಟೆ ಹತ್ತತ್ರ ಇದ್ದೀವಿ. ಆದರೆ ಅದು ಆ ಕಡೆ ಆಗುತ್ತೆ, ಇದು ಈ ಕಡೆ ಆಗುತ್ತೆ. ಮುಗಿಲ್ಪೇಟೆಗೆ ಹೋಗ್ಬೋದು ಹಿಂಗಿಂದ, ಬಿಸಿಲೆ ಘಾಟಿಂದ. ತಿರ್ಗಿ ರಿಟರ್ನ್ ಹೋಗ್ಬಿಟ್ಟು ಹೋಗ್ಬೇಕು ಆ ಕಡೆಯಿಂದ. ನೋಡಿ ಮೋಡ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ. ಫುಲ್ ಬೆಟ್ಟ ತುದಿ ಮುಚ್ಕೊಂಡ್ಬಿಟ್ಟಿದೆ ಮೋಡ. ಸೂಪರಾಗಿದೆ, ಅಲ್ಟಿಮೇಟ್ ವ್ಯೂ. ಇಂಥ ವ್ಯೂ ಎಲ್ಲೂ ಸಿಗಲ್ಲ ನಿಮಗೆ, ಯಾವಾಗೂ ಸಿಗಲ್ಲ. ಈ ಥರ ಎಲ್ಲರೂ ಬಂದಾಗ ಎಂಜಾಯ್ ಮಾಡಬೇಕು. ನೋಡಿ ಸೂಪರಾಗಿ ಕಾಣಿಸ್ತಿದೆ ಇವಾಗ. ನೋಡಿ ನೋಡಿ ಜಲಪಾತಗಳು ಹೆಂಗೆ ಹರಿತಿದ್ದಾವೆ, ಚಿಕ್ಕ ಚಿಕ್ಕ ಜಲಪಾತಗಳೆಲ್ಲ ಅಲ್ಲೇ ಹರಿತಿದ್ದಾವೆ ನೋಡಿ ಫ್ರೆಂಡ್ಸ್.
ಎಮ್ಮೆ ಸೈಡ್ ಬರ.
ಜೀಪಲ್ಲಿ ಬರೋದು ಒಂದು ಮಜಾ ಇರುತ್ತೆ. ನೋಡಿ ಇಲ್ಲೊಂದು ಜೀಪ್ ಬರ್ತಿದೆ, ಸಕ್ಕತ್ತಾಗಿರುತ್ತೆ, ಅಲ್ಟಿಮೇಟ್. ಹೂ ಸೂಪರಾಗಿದೆ ನೋಡಿ ಫ್ರೆಂಡ್ಸ್. ವ್ಯೂ ನೋಡಿ, ಎಂಥ ಮನಸ್ಸೊಬಗಿನ ಸೌಂದರ್ಯ ಅಂತಾರಲ್ಲ ಹಂಗೆ, ಎಂಥ ಸೌಂದರ್ಯ. ಅದೇ ಒಂದು ಸಾಂಗ್ ಇದೆಯಲ್ಲ, ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಗಂಧದ ಗುಡಿದು ಚಿನ್ನದ ತವರಿದು. ಸೂಪರ್ ಫ್ರೆಂಡ್ಸ್. ನೋಡಿ ಒಂದು ಜೀಪ್ ಬರ್ತೈತೆ, ಜೀಪಲ್ಲಿ ಟ್ರೆಕ್ಕಿಂಗ್ ಮಾಡ್ಬೇಕು, ಇನ್ನೂ ಚೆನ್ನಾಗಿರುತ್ತೆ ಫಾರೆಸ್ಟ್ ಒಳಗಡೆ ಎಲ್ಲ ಓಡಾಡಿದ್ರೆ. ಆದರೆ ನಮಗೆ ಅವೆಲ್ಲ ಅಷ್ಟೊಂದು ಲಿಂಕ್ ಇಲ್ಲ, ಅದರಿಂದ ಹೋಗೋಕ್ಕಾಗಿಲ್ಲ. ನೋಡಿ Bisle view point, Bisle view point entry ಆಗಿದ್ದೀವಿ. ನೋಡಿ ಇಲ್ಲೇ ಟಿಕೆಟ್ ತೊಗೊಬೇಕು ಕಿಟಕೀಲಿ. ಟಿಕೆಟ್ ತೊಗೊಂಡು ನಮ್ಮ ಹುಡುಗರು ಆಗಲೇ ಒಳಗಡೆ ಎಂಟ್ರಿ ಆಗಿದ್ದಾರೆ. ಬನ್ನಿ
ಹಾಯ್ ಗಾಯ್ಸ್, ನೋಡ್ರಿ ಹೋಗ್ತಾ ಇದೀವಿ ಈಗ ಬಿಸಿಲೆ View point.
ಫ್ರೆಂಡ್ಸ್, ಇವಾಗ ನಾವು ಬಿಸಿಲೆ View point ಎಂಟ್ರಿ ಆಗಿದ್ದೀವಿ. ಇವಾಗ ಟಿಕೆಟ್ ತಗೊಂಡು ಒಳಗಡೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ನೋಡಿ ಫುಲ್ಲು ಫಾರೆಸ್ಟು ಸಖತ್ತಾಗಿದೆ. ಏ boys, hi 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 hi. ಇಲ್ಲಿಬ್ರು ಇದ್ದಾರೆ.
ನೋಡ್ರಿ ಗೈಸ್, ಬಿಸಿಲೆ ವ್ಯೂ ಪಾಯಿಂಟಿಗೆ ಬಂದ್ರೆ ಮಹಿಳೆಯರಿಗೆ ಪುರುಷರಿಗೆ ಶೌಚಾಲಯ ಇದೆ. ನೋಡಿ ಗೈಸ್, ಟಿಕೆಟ್ ಒಬ್ರಿಗೆ 20 ರೂಪಾಯಿ ತಗೊಂಡವ್ರೆ, ಶೌಚಾಲಯನೇ ಕರೆಕ್ಟಾಗಿಲ್ಲ, ವಾಸನೆ ಬತ್ತೈತೆ. ಬಿಸಿಲೆ ವ್ಯೂ ಪಾಯಿಂಟಲ್ಲಿ ಶೌಚಾಲಯ ಯಾರು ಯೂಸ್ ಮಾಡಬೇಡಿ.
ಗೊಬ್ಬು ನಾತ ಹೊಡೀತಿದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ. ನಮ್ಮ ಕರ್ನಾಟಕ ಸರ್ಕಾರ ಸ್ವಚ್ಛತೆಯನ್ನು ಉಳಿಸ್ಬೇಕು. ಇನ್ನು ಇವಾಗ ಪ್ರಗತಿ ಮಾಡ್ತಿದ್ದಾರೆ.
ತೋರಿಸಿ ಗುರು ಒಳಗಡೆ.
ಗುರುವೇ ನೋಡು ಗುರು ವ್ಯೂ ಹೆಂಗಿದೆ ಅಂತ. ಮಸ್ತು ಬಿಸಿಲೆ ವ್ಯೂ. ಬಿಸಿಲಿರ್ಬೇಕಾಯ್ತು, ಇನ್ನು ಸಖತ್ತಾಗಿ ಕಾಣಿಸ್ತಿತ್ತು. ಸ್ವಲ್ಪ ಲೈಟಾಗಿ ಡೆಲ್ ಹೊಡಿತೈತೆ ನೋಡಿ, ಸಖತ್ತಾಗೈತೆ ಗುರು ಇಂಥ ವ್ಯೂ ಪಾಯಿಂಟು.
ಒಂಚೂರು ಕೈಯಿಂದ ಬರೀ ಕಡೆಗೆ.
Wow super. ಆ ಬೆಟ್ಟಗಳು ನೋಡ್ರಿ, ಗ್ರೀನರಿ ಫುಲ್ಲು ಹಸಿರು ತುಂಬಿದ ನಾಡು ಕರುನಾಡು. ಆಹಾ, ಚಿನ್ನದ ಬೀಡು ನಮ್ಮ ಕರುನಾಡು. ನೋಡ್ರಿ ನೋಡ್ರಿ, ಅಲ್ಲಿ ನೋಡ್ರಿ ಜಲಪಾತ ಹೆಂಗೆ ಹರಿತಾ ಐತೆ.
ಆ ಥರ ಕಾಣೋದ್ರ
ಜಲಪಾತಗಳ ನಾಡು ಅಂತ ಸುಮ್ಮನೆ ಹೇಳಿಲ್ಲ ಕಣ್ರಿ ನಮ್ಮ ಕರುನಾಡಿಗೆ. ಅಬ್ಬಬ್ಬಬ್ಬಬ್ಬ, ಎಂಥ ಸೌಂದರ್ಯ, ಈ ಸೊಬಗು, ವಾವ್ ಸೂಪರ್.
ಒಂಚೂರು ಸೈಡ್ ಬೈ ಕಡೆಗೆ.
ಅಂತ ನನ್ನ ಫ್ರೆಂಡ್ಸ್ ಅಂತೂ ನನ್ನ ಮಕ್ಕಳು ಫೋಟೋ ಶೂಟಲ್ಲೇ ಕಳೆದೋಗಿದ್ದಾರೆ. ಅವ್ರು ಮಾತಾಡೋ ಪೊಸಿಷನಾಗೆ ಇಲ್ಲ, ಅವ್ನು ಮಾತಾಡಿಸ್ಬೋದಾಯಿತು. ಅದ್ರ ಬಗ್ಗೆ ಎಲ್ಲ ಒಂದಿನ ಒಂಥರ ಚೆನ್ನಾಗಿರೋದು, ಆದರೆ ಆಗಿಲ್ಲ. ಬೇಜಾರು ಮಾಡ್ಕೊಂಬೇಡಿ, ನೋಡಿ ಎಂಜಾಯ್ ಮಾಡಿ. ನೋಡಿ ಜಲಪಾತ ನೋಡ್ರಿ ಹೆಂಗೆ ಕಾಣಿಸ್ತೈತೆ ನೋಡ್ರಿ, ಫುಲ್ ಝೂಮ್ ಮಾಡ್ತಾಯಿದ್ದೀನಿ.
ಸೂಪರ್ ಆಗೈತೆ ಅಲ್ಲ. ಅಂಥ ಕಾಡಲ್ಲೂ ಅಲ್ಲ, ಅಲ್ಲೆಲ್ಲ ಹೆಂಗೆ ಹರಿಯುತ್ತೆ ನೋಡ್ರಿ. ಇಲ್ಲಿ ಇನ್ನೂ ಐತೆ ಫ್ರೆಂಡ್ಸ್, ಆಳಕ್ಕೆ ಹರಿಯುತ್ತೆ, ಆದರೆ ಅದು ಕಾಣಿಸ್ತಿಲ್ಲ, ಗಿಡ ಎಲ್ಲ ಮುಚ್ಕೊಂಡ್ಬಿಟ್ಟಿದೆ. ವಾಹ್, ಸೂಪರ್. ಈ ಜಾಗದಲ್ಲಿ ಇದನ್ನು ಕಟ್ಟಬೇಕು ಅಂತ ಬ್ರಿಟಿಷರು ಐಡಿಯಾ ಬಂದಿದಲ್ಲ, ಬ್ರಿಟಿಷರು ಗ್ರೇಟ್ ನನ್ನ ಮಕ್ಕಳು ಕಟ್ರಿ, ಬೋಳಿ ಮಕ್ಕಳು ಬ್ರಿಟಿಷರು, ಸೂಪರ್. ಅದು ಚೆನ್ನಾಗಿ ಕಟ್ಟಿದ್ದಾರೆ.
ಲೋ ಸಾಕು ಬಿಟ್ರು, ಫೋಟೋದೆಲ್ಲ ಮುಳುಗೋಗ್ಬಿಡ್ತಿರಲ್ಲ ಹಂಗೆ. ಯಾಕ್ರೋ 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 ಯಪ್ಪ. ಲವ್ ಪುನಿ, ಏನೋ ಬಂದಿರೋದು ನಿನಗೆ? ಲವ್ ಹುಚ್ಚಿಡ್ಸ್ಬಿಟ್ಟೆ ನನ್ನ ಮಗ ನನಗೆ. ನೀನೆಲ್ಲ ಹುಚ್ಚಿಡ್ಸ್ಕೊಂಡ್ಬಿಡ್ತೀಯ ನಾನು ಹೇಳ್ತಾ ಹೇಳು. ಫೋಟೋ ಹುಚ್ಚ, ಫೋಟೋ ಹುಚ್ಚ ಫಸ್ಟು, ಫೋಟೋ ಹುಚ್ಚ ಸೆಕೆಂಡು, ಹೇಮಂತ ಫೋಟೋ ಹುಚ್ಚ ಎರಡು, ಫೋಟೋ ಹುಚ್ಚ ಮೂರು, ನಮ್ಮ ಶಿವಾನಂದು.
ನೋಡಿ ಫ್ರೆಂಡ್ಸ್, ಇದು ನಮ್ಮ ಟೀಮು. ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಎಲ್ಲ ಹುಡುಗರು ಪೋಸ್ ಕೊಡ್ತಿದ್ದಾರೆ ನೋಡಿ. ಇದೇ ನಮ್ಮ ಟೀಮು. ಇದಾದಮೇಲೆ ಒಂದು ರೀಲ್ಸ್ ಮಾಡಬೇಕು ಅಂದ್ಕೊಂಡೆ, ರೀಲ್ಸ್ ಮಾಡಿದ್ದೀವಿ.
3.
ಹೇಗಿದೆ
ಸಟ್.
ಹೊರಟಂತಿ ಕರೀಂ.
ಹಾಂ,
ಗುಲಾಬಿ ಕಿಟ್ಟಿ,
ಇಲ್ಲ ಬರಲ್ಲ ಟೇಕ್.
ಗುಲಾಬಿ ಕಿಟ್ಟಿ, ಗುಲಾಬಿ ಕಿಟ್ಟಿ.
ನಾನು ಭೀಮ್ ನರಸಿಂಹರಾಜು.
ಹಾಂ, ಟೇಕ್.
ಆನ್ರಿ ಲಲ್ಲಿ
ಫ್ರೆಂಡ್ಸ್, ನಮ್ಮ ಲಿಲ್ಲಿ ಕ್ಯಾರೆಕ್ಟರ್ ಹೆಂಗಿತ್ತು ನೋಡಿ ಹೇಳಿ.
ಹಾಂ, ಟೇಕ್.
ನೋಡಿ ಇವಾಗ ಎಲ್ಲ ಹೊರಟಿದ್ವಿ, ಇಲ್ಲಿಂದ ಬಂದಿದ್ದೆ ನಾವು ಫ್ರೆಂಡ್ಸ್. ಹಿಂಗೆ ಈ ರೋಡಲ್ಲಿ ಬರ್ಬೇಕಾದ್ರೆ ಒಂದು ಪಾಯಿಂಟ್ ಸಿಕ್ತು. ಇದು ಬ್ರಿಟಿಷರು ಆಗಿನ ಕಾಲದಲ್ಲೇ ಬೋಳೆ ಮಕ್ಕಳು ನೋಡಿ ಯಾವ ಕಡೆ ಹರಿದಿರೋ ನೀರು ಯಾವ ಕಡೆ ಹೋಗುತ್ತೆ ಅಂತ ಪಾಯಿಂಟ್ ಮಾಡಿದ್ದಾರೆ ನೋಡಿ. ಈ ಕಡೆ ಹರಿದ್ರೆ ವೆಸ್ಟ್ ಆಫ್ ಬೆಂಗಾಲು, ಆ ಕಡೆ ಅರಬ್ಬಿ ಸಮುದ್ರ, ಈ ಕಡೆ ಬಂಗಾಳ ಕೊಲ್ಲಿ. ಅಂದರೆ ಈ ಕಡೆ ಹರಿದಿದ್ದ ನೀರು ನೋಡಿ ಫುಲ್ಲು ಎಲ್ಲ ಮಂಗಳೂರು ಹೋಗುತ್ತೆ, ಮಂಗಳೂರು ಸಮುದ್ರಕ್ಕೆ. ಅದಕ್ಕೆ ಈ ಕಡೆ ನೋಡಿ, ಈ ಕಡೆ ಹರಿದಿದ್ದ ನೀರೆಲ್ಲ ತಮಿಳ್ನಾಡು, ಎಲ್ಲ ತಮಿಳ್ನಾಡು ಕಡೆ ಹರಿಯುತ್ತೆ. ಅದರಿಂದಾಗಿ ನೋಡಿ ಆಗಿನ ಕಾಲದಲ್ಲಿ ಎಂಥ ತಲೆ ಓಡಿಸ್ ಪಾಯಿಂಟ್ ಮಾಡಿದ್ದಾರೆ ಬೋಳಿ ಮಕ್ಕಳು ಬ್ರಿಟಿಷರು. ಗ್ರೇಟ್ ಬಿಡ್ರಿ ರೀ ಅವ್ರಿ, ಸೂಪರ್. ಬನ್ನಿ ಫ್ರೆಂಡ್ಸ್, ಹಂಗೆ ಮುಂದೆ ಹೋಗೋಣ.
ಕನಸು ಕಪ್ಪೆ ಕೆಪ್ಪೆ ಕಪ್ಪೆ.
ಒಂದು ಸಣ್ಣ ಟೀ ಬ್ರೇಕ್.
ತುಂಬ ಟಯರ್ಡ್ ಆಗಿತ್ತು, ನಿದ್ದೆ ಬೇರೆ ಬರ್ತಿತ್ತು, ಅದಕ್ಕೋಸ್ಕರ ಟೀ ಬ್ರೇಕ್ ಹಾಕಿದ್ದೀವಿ. ಟೀ ಕುಡ್ಕೊಂಡು ನಮ್ಮ ಹುಡುಗರು ಬೋಟಿ ಪಾಟಿ ತಿನ್ಕೊಂಡು ಕಡಲೆಪುರಿ ಎಲ್ಲ ಹಾಕೊಂಡು ತಿನ್ಕೊಂಡು ಹೋಗ್ತಾ ಇದೀವಿ.
ಹಂಗೆ ಮಡಿಕೊಂಡೇನೋ ಬರ್ತೀನಿ. ಹಾ ಆಯ್ತು.
ಹೇಳ್ತಾರೆ ನೀವು ಯಾರು ಎಂಜಾಯ್ ಮಾಡೋಕ್ಕಾಗಲ್ಲ. 5 ಸ್ಟಾರ್ ಹೋಟ್ಲಾಗ ಬಿರಿಯಾನಿ ತಿನ್ನೋದಲ್ಲ, ಫುಟ್ಪಾತಲ್ಲಿ ಪರಾಠ ತಿನ್ನೋದು, ಅದು ಇಂಪಾರ್ಟೆಂಟು, ಗೊತ್ತಾಯ್ತಾ?
ಹಳೆ ಕಾಲದ ಸ್ಟೈಲ್ ಇವೆಲ್ಲ ಕಳೆಪುರಿ ಬೋಟಿ ತಿನ್ನೋದು ಗೊತ್ತಾ? ಮಿಸ್ ಮಾಡ್ಕೊಂಬಿಡಿ, ಎಲ್ಲ ಥರ ಎಂಜಾಯ್ ಮಾಡಬೇಕು ಜೀವನದಲ್ಲಿ.
Time pass.
Time pass ಮಾಡ್ಕೊಂಡ್ರೆ ಜೀವನ ಮಾಡಬೇಕು, ಅದು ಜೀವನ. ಓಕೆ, ಆಮೇಲೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ನೋಡಿ ಎಂಜಾಯ್ ಮಾಡಿ. ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಿಂಗೆ ಮುಂದೆ ತುಂಬ ವಿಡಿಯೋಗಳು ಮಾಡ್ತಾ ಇರ್ತೀನಿ. ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ನನಗೆ. ನನ್ನ ವ್ಯೂಸೇ ಹೋಗಿಲ್ಲ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಶೇರ್ ಮಾಡಿದ್ರೆ ಅವರು ಇನ್ನೊಬ್ರು ನೋಡ್ತಾರೆ ವಿಡಿಯೋ, ಅವರು ಸಬ್ಸ್ಕ್ರೈಬ್ ಮಾಡ್ತಾರೆ. ಸಪೋರ್ಟ್ ಮಾಡಬೇಕು. ಕನ್ನಡದವ್ರು ಕನ್ನಡಕ್ಕೆ ಸಪೋರ್ಟ್ ಮಾಡ್ಬೇಕು ಫ್ರೆಂಡ್ಸ್. ಕನ್ನಡಿಗರಿಗೆ ಯಾರೋ ಎಲ್ಲಿಂದನೋ ಬಂದ ಹಿಂದಿಂದನೋ ಮಕ್ಳಿಗೆಲ್ಲ ಸಪೋರ್ಟ್ ಮಾಡಿದ್ರೆ ನಮಗೆ ಮಾಡೋದು ಫ್ರೆಂಡ್ಸ್. ಮಾಡಿ ಫ್ರೆಂಡ್ಸ್.